ಎಷ್ಟೋ ಜನರ ತ್ಯಾಗ ಬಲಿದಾನಗಳ ಪ್ರತಿಫಲವಾಗಿ ನಮಗೆ ಸ್ವಾತಂತ್ರ್ಯ ದಕ್ಕಿರುವಂತದ್ದು ರಾಷ್ಟ್ರಧ್ವಜವನ್ನು ಇಂದು ಕಸದ ರಾಶಿಯಲ್ಲಿ ಬಿಸಾಡಿರುವ ಘಟನೆ ನಡೆದಿರುವುದು ನಾಗರಿಕ ಸಮಾಜದ ತಲೆ ತಗ್ಗಿಸುವಂತಾಗಿದೆ.
ನಗರದ ಗಂಗಾವತಿ ರಸ್ತೆಯಲ್ಲಿ ಬರುವ ಹಳ್ಳದ ಪಕ್ಕದಲ್ಲಿರುವ ಕಸದ ರಾಶಿಯಲ್ಲಿ ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜಗಳನ್ನು ಎಸೆಯಲಾಗಿದೆ. ಎರಡು ಚೀಲ ಧ್ವಜಗಳು ಕಸದ ರಾಶಿಯಲ್ಲಿ ಪತ್ತೆಯಾಗಿವೆ. ವಿಪರ್ಯಾಸ ಏನೆಂದರೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣವನ್ನೇ ತೆತ್ತ ಬಾಪೂಜಿ ಜನ್ಮದಿನದಂದು ಈ ಘಟನೆ ಬೆಳಕಿಗೆ ಬಂದಿದ್ದು ದೇಶ ಅಭಿಮಾನಿಗಳಲ್ಲಿ ಕಿಚ್ಚು ಹೊತ್ತು ಉರಿಯುವಂತಾಗಿದೆ. ವಿಷಯ ತಿಳಿದು ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಇಶಾಕ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಮ್ಮ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷ ಮಂಜುನಾಥ್ ಗಾಣಿಗೇರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿದರು.
ಆತ್ಮೀಯರೇ, ಇವತ್ತು ನಮ್ಮ ಸಿಂಧನೂರಿನ ಗಂಗಾವತಿ ಮಾರ್ಗದಲ್ಲಿರ್ತಕ್ಕಂಥ ಹಿರೇಹಳ್ಳದಲ್ಲಿ ಇವತ್ತು ಕೆಲವು ಅವಿವೇಕಿಗಳು ಮತ್ತು ಈ ಭಾರತದ ಬಾವುಟದ ಅರ್ಥ ಗೊಲ್ಲ ಗೊತ್ತಿರತಕ್ಕಂಥ ಅವಿವೇಕಿಗಳು ಇವತ್ತು ಈ ಗಂಗಾವತಿ ರಸ್ತೆಯ ಏನು ಪಕ್ಕದಲ್ಲಿ ಇರ್ತಕ್ಕಂಥ ತ್ಯಾಜ್ಯ ವಿಲೇವಾರಿ ಮಾಡುವಂಥ ಸ್ಥಳಗಳೇನಿದೆ, ಇದು ಅನಧಿಕೃತ ಸ್ಥಳಗಳಲ್ಲಿ ಜನರಿಗೆ ತೊಂದರೆ ಮಾಡ ಮಾಡುತ್ತಾ ನಿರಂತರವಾಗಿ ಬಂದಿದ್ದಾರೆ. ಇದರ ಮಧ್ಯೆ ಈ ಒಂದು ನಾವು ಭಾರತಕ್ಕೆ, ಈ ನಮ್ಮ ದೇಶದಲ್ಲಿ ಕೇಸರಿ, ಬಿಳಿ, ಹಸಿರಿಗೆ ನಾವು ಯಾವ ಮಹತ್ವವನ್ನು ಕೊಡ್ತೀವಿ, ಇವತ್ತು ಈ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಮಹಾನುಭಾವರ ಕುರಿತಾಗಿ ನಾವೇನು ಈ ಒಂದು ಬಾವುಟವನ್ನು ಆರಿಸುತ್ತೇವೆ, ಸಂಕೇತವಾಗಿ ಏನು ನಾವು ಬಾವುಟವನ್ನು ಆರಿಸ್ತೇವೆ, ನಮ್ಮ ಭಾರತದ ಸಂಸ್ಕೃತಿ ಮತ್ತು ನಾವು ಈ ಭಾರತಾಂಬೆಯ ಮಕ್ಕಳಾಗಿ ಇವತ್ತು ಏನು ಈ ಸಿಂಧನೂರಿನಲ್ಲಿ ಈ ಅವಿವೇಕಿಗಳು ಏನು ಈ ಕೃತ್ಯವನ್ನು ಮಾಡಿದ್ದಾರೆ, ಈ ಭಾರತದ ಬಾವುಟವನ್ನ ಮೇನ್ ರೋಡ್ನಲ್ಲಿ ಈ ತ್ಯಾಜ್ಯದಲ್ಲಿ ಹಾಕುವಂತ ಕೆಲಸಗಳೇನು ಮಾಡಿದ್ದಾರೆ, ಇಂಥವ್ರ ವಿರುದ್ಧ ಕಠಿಣವಾಗಿ ತಾವು ಕ್ರಮವನ್ನು ಜರುಗಿಸಬೇಕು. ಈಗಾಗಲೇ ನಾವು ಸಿಂಧನೂರಿನ ಪೌರಾಯುಕ್ತರಿಗೂ ಕೂಡ ದೂರವಾಣಿ ಕರೆ ಮುಖಾಂತರ ಅವ್ರಿಗೆ ತಿಳಿಸಿದ್ದೀವಿ. ಅದೇ ರೀತಿ ಅವರು ಕೂಡ ಅವರ ಪರವಾಗಿ ಕಿಶನ್ ರಾವ್ ಅವರು ಈ ಈ ಒಂದು ಸ್ಥಳಕ್ಕೆ ಆಗಮಿಸಿದ್ದಾರೆ. ಅವರು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಈಗಾಗಲೇ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಾವು ಹಾಗಾಗಿ ನಾವು ಇವತ್ತು ಹೊಸಳ್ಳಿ ಭಾಗದಲ್ಲಿರ್ತಕ್ಕಂಥ ಪಿ ಡಿ ಅವರಿಗೂ ತಿಳಿಸಿದ್ರು ಕೂಡ ನಾವು ಈ ತ್ಯಾಜ್ಯ ವಿಲೇವಾರಿ ನಮಗೆ ಸಂಬಂಧಪಟ್ಟಿದ್ದಲ್ಲ, ನಮ್ಮ ವ್ಯಾಪ್ತಿಗೆ ಬರುತ್ತೆ, ಇದು ನಗರಸಭೆಯವರೇ ಇಲ್ಲಿ ಕಸನ ತಂದು ಹಾಕ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಏನ್ ನಾವು ಗಾಂಧಿ ದಿನಾಚರಣೆಯನ್ನ ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇವತ್ತು ಶಾಂತಿ ಪುರುಷನ ದಿನಾಚರಣೆಯನ್ನು ಮಾಡಬೇಕಾದ್ರೆ ಇಂಥ ಅಮಾನ್ ಅಮಾನವೀಯ ಘಟನೆ ನಮ್ಮ ದೇಶದಲ್ಲಿ, ಅದು ಸಿಂಧನೂರಿನಲ್ಲಿ ನಡೆದಿರ್ತಕ್ಕಂಥ ಬಹಳ ನೋವಿನ ಸಂಗತಿಯಾಗಿದೆ. ಇದರ ಕುರಿತು ತನಿಖೆ ಆಗ್ಬೇಕು. ಈ ಯಾವ ಅವಿವೇಕಿಗಳು ಈ ಕೆಲಸಗಳು ಮಾಡಿದರೆ ಅವರಿಗೆ ಕಠಿಣ ಕ್ರಮ ಜರುಗಿಸ್ಬೇಕಂತೇಳಿ ನಾವೆಲ್ಲರೂ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಮತ್ತು ನಮ್ಮೆಲ್ಲರ ಗೆಳೆಯರು ಒತ್ತಾಯನ ಮಾಡ್ತೇವೆ.
ನಿಮ್ಮ ಹೆಸರು ಹೇಳ ಹಂಗ.
ಮಂಜುನಾಥ್ ಗಾಣಿಗೇರ್, ನಮ್ಮ ಕರ್ನಾಟಕ ಸೇನೆ ತಾಲೂಕು ಅಧ್ಯಕ್ಷರು, ಸಿಂಧನೂರು.